ಅಲ್ಲ ಚನ್ನಿ, ನಾನು ಕರ್ಕೊಂಡು ಹೋಗಿದ್ರೆ ಆಕಿತ್ತಲ್ಲ, ನಾನು ಬರ್ತಿದ್ನಿ. ನಾನು ಬಿಟ್ಟ ಹೋದೆಲ್ಲ ಇಲ್ಲೇ ನಿಂದಿಸಿ ನೀನು ಏನು ಹೇಳಿ ಏನು ಮಾಡಿಸ್ಕೊಂಬಂದೆ ಯಾರಿಗೆ ಗೊತ್ತ? ಯಾಕ ಸುಮ್ಮನಿರವ, ಮತ್ತು ನೀ ಬಂದೆ ಅಂದ್ರೆ ನಿನ್ನ ಮಕ್ಕಚರಿ ಗೊತ್ತಾಕತ್ತ ಅವ್ರಿಗೆ. ಹಾಂ, ಆಮೇಲೆ ಹಿಂದಾಗಡ್ಸಿ ನಿನ್ನ ರೊಕ್ಕ ಭಾಳ ಕೆತ್ತಕ್ಕೆ ನೋಡ್ತಾರ. ಅದಕ್ಕೆ ನಾನು ಕಾಯಂ ಬರ್ತಾನಲ್ಲ, ಯಾರನ್ನಾರ ಕರ್ಕೊಂಬರ್ತಾನಂತೇಳಿ ರೊಕ್ಕ ಕಡಿಮೆ ಮಾಡ್ತಾರ. ಮಕ್ಚರಿ ಬೇರೆ ಹೊಸ ಪರಿಚಯ ಮಂದಿ ಇತ್ತಂದ್ರೆ ರೊಕ್ಕ ಭಾಳ ಕೆತ್ತಾರ. ಯವ್ವ, ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಮಾಡ್ರಿ ಈಗ. ಹ್ಞೂ, ಗೊತ್ತೈತನ? ಯವ್ವ, ನಾಲ್ಕು ಸಾವಿರನ? ಅಲ್ಲೋ, ನೀ ಒಟ್ಟು ಹನ್ನೆರಡು ನೂರು ರೂಪಾಯ್ದಾಗದು ಮುಗಿತಂದೆಲ್ಲ ಯವ್ವ. ನೀ ನಾಲ್ಕು ಸಾವಿರ ಅಂದ್ರೆ ಎಲ್ಲಿಂದ ಕೊಡ್ಲಿ ಯವ್ವ? ಈಗ ನಾ ಎಲ್ಲಿಂದ ಕೊಡ್ಲಿ? ಅಯ್ಯಯ್ಯ, ಮತ್ತು ಹೇಳಿದನಲ್ಲಿ ನಿನಗೆ ರೊಕ್ಕ ಹೊಕ್ಕ ಒಂದಿಟ್ಟು ಹೆಚ್ಚಿಗೆ ಹೊಕ್ಕವ ಅಂತ ಹೇಳಿಲ್ಲ ನಾನು ನಿನಗೆ? ಹಂಗನ ನಿನ್ನ ಮಗ್ಗ ನಿನ್ನ ಸೊಸೆಗೆ ಇಬ್ಬರಿಗೂ ಅಂದಿವ ನೀ. ಒಬ್ರಿಗೆ ಆಗಿದ್ರೆ ಎರಡು ಸಾವಿರ ರೂಪಾಯಿ ಅಂತ, ಈ ಇಬ್ರಿಗೆ ಅಂತಂದ್ರೆ ನಾಲ್ಕು ಸಾವಿರ ರೂಪಾಯಿ ಅಂತಂದವ ಅಂತ. ನಾ ಭಾಳ ಕಡಿಮೆ ಮಾಡಿ ಕಡಿಮೆ ಮಾಡೀನಿ, ಆರು ಸಾವಿರ ರೂಪಾಯಿ ಹೇಳಿದ್ದವ. ನಾ ಮತ್ತೆ ಎರಡು ಸಾವಿರ ರೂಪಾಯಿ ಬಿಡಿಸಿದನ್ ಗೊತ್ತಿತ್ತರ. ಅಯ್ಯವ್ವ ಹೋಗ. ಅಲ್ಲ, ನೀ ಏನು ಮತ್ತೆ ನೀ ಹೇಳಿದ್ದಕ್ಕೆ ನಾ ಇದನ್ನು ಮಾಡಿದನವ. ನೀನು ತೊಗೊಂಡು ಹೋಗು, ರೊಕ್ಕ ಕೊಡ್ಬೇಕು ಮತ್ತೆ. ಇಲ್ಲಂದು ಇದನ್ನು ಕೊಡಿದ್ರೆ ಒಳ್ಳೆ ವಾಪಸ್ ಹೋದಂದ್ರೆ ಮುಗೀತು ನೋಡ. ನೀವು ಹೋಗುವಾಗ ಏನ್ರ ರಕ್ತ ಕಾರ್ಯ ಸಾಯ್ತೀಯವ್ವ. ಅವ್ನ ರೊಕ್ಕ ಗಿಕ್ಕ ಕೊಡಿದ್ರೆ ರಕ್ತ ಕಾರ್ಯ ಸಾರಿ ಸಾಯಂಗ್ ಮಾಡ್ತಾನವ. ಹ್ಞೂ, ಭಾಳ ಸುಮಾರದಾನ ಮತ್ತೆ ಎಲ್ಲಿ ಹೊಸಾಬರಿ. ನಾ ಮೊದ್ಲೇ ಹೇಳ್ತಾನೆ, ಎಲ್ಲಿಂದರ ಕೊಡ್ತೀಯ ನೋಡು. ಯವ್ವ, ಏನು ಮಾಡಲಿ ಯವ್ವ ಇದನ್ನು? ಮತ್ತೆ ವಿಚಾರ ಮಾಡಲಿಲ್ಲ. ನನ್ನ ಗಂಡ ಏನೋ ಮುಕ್ಕು ಕೊಟ್ಟಿದ್ದ, ಯವ್ವ ಇಟ್ಕೋ ರೊಕ್ಕ ಅಂತೇಳಿ ಹಿಂಬಾಲಿ ಅದಾವ ಗಪ್ ಕೊಡ್ತೇನೆ. ಯವ್ವ, ಇಷ್ಟು ರೊಕ್ಕ ಅಂತ ಗೊತ್ತಿರಕ್ಕಿಲ್ಲ ಯವ್ವ. ಮನೆಗೆ ಹೋದ್ಮೇಲೆ ನನ್ನ ಗಂಡ ಕಾಲು ಕಾಲ ಮೇಲೆ ಹೊಡಿತಾನ, ಯಾರಿಗೆ ಗೊತ್ತ ಯವ್ವ. ಆಯ್ತಾಯ್ತು, ನೀನು ಕೊಡಿಗೆ ರೊಕ್ಕ ಇದನ್ನು ತಗೋ ಅಂತ ಹೇಳ್ತಾನೆ. ಅದನ್ನ ಹೆಂಗೆ ಮಾಡೋದಂತೇಳಿ ನಿಂಗೆ ಮನೆಗೆ ಬಂದು ಹೇಳ್ತಾನ. ಇದನ್ನ ಓದಿ ಅಂತರ್ಲೇಡ್ ಮ್ಯಾಲ. ಹ್ಞೂ ಹ್ಞೂ ರಕ್ತ ಕಾರ್ ಸಾಯ್ತಾನಂತೇಳಿ ಯವ್ವ. ರೊಕ್ಕ ಕೊಡಿದ್ರೆ ಹಂಗೆ ಮಾಡ್ತಾನ ನಾವು ಸ್ವಾಮಿ. ಹಂಗೆ ಮಾಡ್ತಾನು, ನಿತ್ತ ಜಾಗದಾಗ ಇಲ್ಲೇ ರಕ್ತ ಕಾರ್ ಇಲ್ಲೇ ಹೆಣ ಹಾಕಿನಿ. ಹಂಗೆ ಮಾಡ್ತಾನ, ಒಂದ ಕರ ಕೆಟ್ಟದಾನು ಸ್ವಾಮಿ ಅಂದ್ರ. ಯವ್ವ ಬ್ಯಾಡ ತತ್ತಾರ ಯವ್ವ, ಬದುಕಿರಿ ಏನಾರ ಮಾಡ್ಬೋದು ಅಂತದ್ರಾಗ ನಾ ರಕ್ತ ಕಾರ್ ಸಾಕ್ತಾನ. ಬೇಡ ಯವ್ವ ಬೇಡ. ತತ್ತ ಮೊದಲು ರೊಕ್ಕ ತತ್ತ. ತಗೋರಿಯವ್ವ, ಇದ್ರಾಗ ಐದು ಸಾವಿರ ರೂಪಾಯಿ ಅದಾವ, ಕೊಡು. ಮತ್ತೆ ಇದನ್ನ ಹೆಂಗೆ ಮಾಡೋದು ಅಂತೇಳಿ ಕ್ಯಾಸ ನನಗೆ ಹೇಳ್ತೇನ? ಹೇಳ್ತೇನೆ, ಮನೆಗೆ ಬಂದ ಅಂತಲ್ಲಿ ಇಡು ಹೋಗಿ. ಏನ ಇದನ್ನ ತಳಗೆ ಇಟ್ಟು ಇದನ್ನ ಕಷ್ಟಪಟ್ಟು ಇಟ್ಟು ರೊಕ್ಕ ಕೊಟ್ಟು ಮಾಡಿಸಿದ್ದು ಎಲ್ಲ ವ್ಯರ್ಥ ಮತ್ತು. ಹಾಂ, ಮಾಡೋದು ಕರೆಕ್ಟಾಗಿ ಮಾಡ್ಬೇಕ. ಹಾಂ, ಏನಾರ ತಪ್ಪು ವಿಚಾರ ಮಾಡಿದ್ರೆ ನೀನ ಸಾಯ್ತಿ ಮತ್ತು. ಇದು ಭಾಳ ಕೆಟ್ಟ ಐತಿ ಮುಂದೆ ಪರಿಸ್ಥಿತಿ, ಗೊತ್ತಾಯ್ತು? ಹ್ಞೂನೇವ, ಹ್ಞೂ ತಗೋ ರೊಕ್ಕ ತತ್ತ ಮೊದಲು ಅದನ್ನ. ಹ್ಞೂ, ಇದನ್ನ ತಗೋ, ಹೋಗಿ ನೀ ಮನೆಗೆ. ಯಾಕಂದ್ರೆ ನಾನು ನಿನ್ನ ಕೂಡಿ ಹೋದು ಅಂದ್ರೆ ನನ್ನ ಕೊಡಿ ನೀ ಬಂದೆ ಅಂದ್ರೆ ಮಂದಿ ಇದಕ್ಕೆ ಹೋಗಿದ ಆಯ್ಕೆ ಇಷ್ಟೊತ್ತಾಗ ಅಂತ ತಿಳ್ಕೊತಾರ. ಇದನ್ನ ಸೀರೆ ಸೆರಗ್ನಾಗ ಹಾಕೊಂಡು ಮುಚ್ಕೊಂಡ ಹೋಗಿ ಮನ್ಯಾಗ ನಿನ್ನ ಗಂಡನ ಕಣ್ಣಿಗನು ಕಾಣ್ದಂಗೆ ಹಿಡಿದನ. ನಿನ್ನ ಕಣ್ಣಿಗೆ ನನ್ನ ಕಣ್ಣಿಗೆ, ಯಾಕಂದ್ರೆ ಇದು ಎಲ್ಲಾರ ಕಣ್ಣಿಗೆ ಬೀಳಾಕತ್ತು ಅಂತ ಅಂದ್ರೆ ಇದ್ರ ಶಕ್ತಿ ಕಮ್ಮಿ ಆಕತಿ. ಅದಕ್ಕೆ ಇದೇನಾತಿ, ಎಷ್ಟು ನೀ ಬಚ್ಚ ಮಾಡಿ ಆಡ್ತೀಯಲ್ಲ ಅಷ್ಟು ಭಾಳ ಒಳ್ಳೇದಿದು. ನೀ ಎಷ್ಟು ಇದನ್ನ ಎಲ್ಲಾರ ಕಣ್ಣಿಗೆ ಕಾಣುವಂಗೆ ಕಾಣುವಂಗೆ ಗಂಟು ಹೋಯ್ತಿಯಲ್ಲ, ಅಷ್ಟು ಇದ್ರ ಶಕ್ತಿ ಕಮ್ಮಿ ಹಾಕೋದು ಕಮ್ಮಿ ಹಾಕೋದು ಹೋಕ್ಕೈತಿ. ಹ್ಞೂ, ಇದನ್ನ ಒಂದ್ಸಲ ಮಾಡಿ ನೋಡಯ್ಯವ್ವ, ನಿನ್ನ ಸೊಸಿ ನಿನ್ನ ಮಗ ನಿನ್ನ ಕಾಲಾಗ ಬಂದು ಬೀಳ್ತಾರ ನೋಡ್ಬೇಕಾರೆ. ನೀ ನಿನ್ನ ಸೊಸಿ ನೀ ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಬೇಕಾದ್ರೆ ಚೆನ್ನಿ ಮಾಡಿದ್ ಬರ್ಬರ್ ಅಂತ ನೀ ನೋಡಿ ಬೇಕಾರೆ. ಚೆನ್ನಿ ಹೋದ್ರೆ ಹೋಗಲ್ಲೇ ನಾಲ್ಕು ಸಾವಿರ ರೂಪಾಯಿ ಬರ್ಬರ ಮಾಡಿದಂತಿ. ತಗೋ ಹೋಗಿನ ತಾರ್ಲೆ ತಾ. ನಾಲ್ಕು ಸಾವಿರ ಅಂದ್ರೆ ಬಹಳ ಆತೇಯವ್ವ. ಮನೆಗೆ ಹೋಗ್ಬಿಡ್ದು ನನ್ನ ಗಂಡ ಬಡಿತಾನ ಯವ್ವ, ನನಗೆ ಅದ ಕಿಟ್ಕಿಟಿ ಹತ್ತೈತೆ ಯವ್ವ. ತಾತ ಚಿಂತೆ ಮಾಡಬೇಡ್ಲಿ ಮಗನ ನಿನ್ನಂತ ಆದ್ಮೇಲೆ ನಿಂಗೆ ನಾಲ್ಕು ಸಾವಿರ ಏನು ಹೆಚ್ಚಿಂದ ದುಡ್ದೆಲ್ಲ ತಂದು ನಿನ್ನಂತಾನೆ ಕೊಡ್ತಾನೆ ಹೋಗ. ಯಾವಾಗ ಸಾಯಿವರೆಗೂ ಅವ್ವ ಅಂತಾನ. ಹ್ಞೂ, ಮತ್ತು ಅದ್ರಾಗ ಒಂದು ಲಿಂಬೆಹಣ್ಣು ಕೊಟ್ಟಾರ. ಹ್ಞೂ, ಅದನ್ನು ಬಂದ ಕೂಡ ಹೇಳ್ತಾನೆ ಏನು ಮಾಡ್ಬೇಕಂತೇಳಿ. ಅದನ್ನ ನಿನ್ನ ಮಗ್ಗ ಮಾಡೋದೈತಿ. ಹ್ಞೂ, ಅಷ್ಟು ಮಾಡಿಬಿಡು. ನಿನ್ನ ಕಾಲಾಗಿ ತೊಳ್ದು ತೊಳ್ದು ನೀರು ಕುಡಿತಾನೆ ನಿನ್ನ ಮಗ ನೋಡಿ ಬೇಕಾರೆ. ಅವು ಅನ್ನೋದು ಅವ್ನು ನೀ ಸಾಯಿವರೆಗೂ ಅವು ಅವು ಅಂತ ಇರ್ತಾನ ಅವು. ಅವ್ನು ಸಾಯಿವರೆಗೂ ಅವ್ವ ಅಂತಾನೆ ಮತ್ತೆ ನೋಡಿ ಬೇಕಾರೆ. ಇದನ್ನು ಮಾಡಿದ್ಯಲ್ಲ ಬರಬ್ಬರಕ್ಕತಿ ಹೋಗ್ನಿ, ಚಿಂತೆ ಮಾಡಬೇಡ ಹೋಗ್ಲಿ. ಆಯ್ತು ಅವ್ವ, ನಿದ್ದೆ ಬರಾಕತ್ತೈತಿ ಅವ್ವ. ಏಳೆ ಭಾಳ ಆತು, ಹತ್ತು ಗಂಟೆಗೆ ಹೋಗ್ತೀನಿ ಅವ್ವ. ಯಾರ ನೋಡಿ ಗಿಡ್ಯಾರ ಮತ್ತೆ. ಆಯ್ತು ಆಯ್ತು ಹೋಗಿ ಮೊದಲು ಜಾಗ ಖಾಲಿ ಮಾಡು.
<laughs>
ನಮ್ಮ ನಂಬಿಟ್ಲಕ್ಕೆ.
ಅಲ್ಲ, ನೀನು ದೊಡ್ಡ ಮಾಟಗಾರ್ತಿ. ಹಾಂ, ನನಗಿಂತ ಮಾಟಗಾರ್ತಿ ನೀ. ನೀನು ನನ್ನ ಮಾಟಗಾರನನ್ನ ಬಲಿಗೆ ಹಾಕೊಂಡಾಕಿ ಮಾಟಗಾರ್ತಿ. ಹಾಂ, ನನ್ನನ್ನು ನನ್ನ ಹೆಂಡತಿನ ಬಿಟ್ಟು ಬರುವಂಗೆ ಮಾಡಿ ನಿನ್ನ ಜೊತೆ ಇರುವಂಗೆ ಮಾಡ್ಕೊಂಡಿದಿ. ನಿನ್ನ ಗಂಡ ಎದ್ದು ಇಲ್ದಂಗ ರಾತ್ರಿ ರಾತ್ರಿ ನನ್ನ ಮನ್ಯಾಗ, ಹಗಲೆಲ್ಲ ಗಂಡನ ಮನ್ಯಾಗ, ರೊಕ್ಕ ನಿನ್ನ ಕೈಯಾಗ, ಕೆಲಸ ನಂದು.
ಜೀವನ ನಡೆಸ್ಬೇಕಂದ್ರೆ ಏನಾರ ದಾರಿ ಹುಡುಕ್ಬೇಕಲ್ಲ. ಹಾಂ ಸ್ವಾಮೀಜಿ, ಹುಡುಕ್ಬೇಕಲ್ಲ ಸ್ವಾಮಿ. ಹ್ಞೂ, ತಗೋ ರೊಕ್ಕ. ಹನ್ನೆರಡು ನೂರು ರೂಪಾಯಿ ಆಗೋದ ಕೆಲಸ ಎಷ್ಟು ಲಾಭ ಆತ. ಹಾಂ, ಲಾಭ ತಕ್ಕೊಳ್ಳೋದಂದ್ರೆ ಹಿಂಗೆ ನಿನಗೂ ಆಗ್ಬೇಕು, ನನಗೂ ಆಗ್ಬೇಕು, ನನ್ನ ಕೆಲಸ ಆಗ್ಬೇಕು. ಗಂಡ ಹುಚ್ಚದಾನ, ನೀನು ನನಗೆ ಬೇಕಾದಂಗೆ ನಡ್ಕೊಳಕತ್ತಿ, ನನ್ನ ಕೈಯಾಗ ರೊಕ್ಕ ಆಕ್ಕವ. ಅಲ್ಲ, ಈಗ ಆಕಿಗೆ ಮಾಡಿದ್ದ ಆಕತ್ತಂತಿ ಏನಂತಿ?
ಅಕ್ಕತೆ ಅಕ್ಕತೆ ಕರಿನ ಎಲ್ಲ ಮಾಡಿಕೊಟ್ಟೀನಿ. ಆದ್ರೆ ಆ, ಆಗೋದು ನಮಗೆ ರೂಪಾಯಿ ಒಂದು ಎರಡು ಭಾಗ ಅಷ್ಟ, ಉಳ್ದದ್ದೆಲ್ಲ ಹೆಚ್ಚಿಂದಲ್ಲ, ಅದಕ್ಕೆ ಅಷ್ಟ. ನಡಿ ನಡಿ, ಕೆಲಸ ಐತಿ, ಹೋಗೋಣ ನಡಿ.
ನಡಿ, ನಾನು ಅದಕ್ಕೆ ಬಂದೇನಿ. ನಂದು ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡು ಬೆಳಕಾಗ್ಬಿಡ್ದು ಮತ್ತೆ ನಮ್ಮ ಮನೆಗೆ ಹೋಗ್ಬೇಕು. ಮತ್ತು ಮನೆಗೆ ಹೋದ್ಮೇಲೆ ಮುಂದಿನ ಕೆಲಸ ಐತಿ. ಮತ್ತೆಲ್ಲ ನಾವು ತಾರತಮ್ಯ ಮಾಡಿ ಇಟ್ಕೊಂಡು ನಾಳೆ ಒಂದು ಬಲಿಕ ಬಕ್ರ ಮಾಡೋನು. ನಡಿ, ಬಡ ಬಡ ಕೆಲಸ ಮಾಡೋನು. ಎಲ್ಲ ಮಾಡಿ ಸಜ್ಜು ಮಾಡಿ ಇಟ್ಕೊಂಡು ಅಂದ್ರೆ ಮತ್ತೊಂದು ನಾಳೆ ಬಲಿಕ ಬಕ್ರ ಸಿಗ್ತಾನು, ಮತ್ತೆ ಮಾಡೋದು ಅಲ್ಲ. ನಡಿ ನಡಿ.
ಹ್ಮ್ <laughs> ಬಾಬಾ.
ನಾಲ್ಕು ಸಾವಿರ, ಅಯ್ಯೋ ತಿಂದದ್ದಲ್ಲ ಉಂಡದ್ದಲ್ಲ. ಹ್ಞೂ, ಕೈಯಾಗ ದುಡ್ಡು ದುಡ್ಡು. ಈ ಸ್ವಾಮೀಜಿನ ಹಿಡ್ಕೊಂಡು ಈ ಸ್ವಾಮೀಜಿ ಇರೋವರೆಗೂ ದುಡ್ಡು ಮಾಡ್ಕೊಳ್ಳೋದು ನನ್ನ ಜವಾಬ್ದಾರಿ. ದುಡ್ಡು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಈ ಮುದುಕ ಸತ್ತೋದಂದ್ರೆ ಇವನಂತೇಳಿ ಕಲ್ತು ಕಲ್ತು ನಾನೇ ಮಾಡಕ್ಕೆ ಚಾಲು ಮಾಡಿಬಿಡ್ತೀನಿ. ಅವಾಗ ಮಾಟ್ಗಾರ ಚೆನ್ನಿ ಆಗಿಬಿಡ್ತೇನೆ. ಹ್ಞೂ, ದೊಡ್ಡ ದೊಡ್ಡ ಮಂದಿ ಎಲ್ಲ ವಶ ಮಾಡ್ಕೊಂಡು ರೊಕ್ಕ ಮಾಡ್ಕೊಬೋದು. ಹ್ಞೂ ಹ್ಞೂ ಈ ಶಿರ ಮಾಡೀನಿ, ಇದ್ರಾಗ ನನ್ನ ಮಗ್ಗ ಹಾಕೇನಿ, ಗೊತ್ತಾಗೋದಿಲ್ಲ ಅವಂಗ. ಹ್ಞೂ, ಗೊತ್ತಾಗೋದಿಲ್ಲ, ತಿಂದು ಬಿಡ್ತಾನ. ತಿನ್ಲಿ, ನಾನು ಸೊಸಿ ನಾಳೆ ಬರ್ತಾಳಲ್ಲ, ಈಕಿನಂತೂ ಈಗ ಕರ್ಕೊಂಡು ಬರಬೇಕವ. ಹ್ಞೂ, ನಾಳೆ ಜಳಕ ಮಾಡುವಾಗ ಬಚ್ಚಲಾಗ ನೀರಾಗ.
ಈ ಎಣ್ಣೆ ಹಚ್ತಾನೆ ಬಾ ನನ್ನ ಮಗನ ಅಂತೇಳಿ, ತಲ್ಯಾಗ ಹೊಟ್ಟಾಗೈತಲ್ಲೋ ನನ್ನ ಮಗನ ಅಂತೇಳಿ ಲಿಂಬೆ ಹಣ್ಣು ಐತಿ ಕಪ್ ಮನ್ಯಾಗ ಒಂದು ಹಿಂಡಿತಾನ ಅಂತೇಳಿ ಲಿಂಬೆ ಹಣ್ಣು ಹಿಂಡಿ ಬಿಡ್ತಾನ. ಅವಾಗ ನನ್ನ ಮಗ ಏನಕ್ಕನ ನನ್ನಂತೆ ಆಗ್ಬಿಡ್ತಾನ. ಹಾಂ, ನನ್ನಂತೆ ಅಕ್ಕನ.
ಏನು ಮಾಡತ್ತಿಲ್ಲ ಜಾನಕಿ?
ಅಲ್ಲಲ್ಲಲ್ಲಲ್ಲಲ್ಲ, ಏನು ಅವತಾರ ಈ ಮುದುಕಂದು? ಆ ಮುದುಕಾದ್ಮೇಲೆ ಏನಿದು ಮೀಸಿಗೆ ಕರಿ ಬಣ್ಣ ಹಚ್ಕೊಂಬಂದಿಯಲ್ಲ, ಏನೈತಿ ಎಲ್ಲಿದು ಕಟಿಂಗ್ ಬೇರೆ ಆಗೈತಿ, ಏನು ಅಂತಿದ ಅವತಾರ, ಅಂಗಿ ಬೇರೆ ಆಗೈತಿ.
ಅಯ್ಯ, ಮೊನ್ನೆ ಅದು ಸಾವ್ಕಾರ ಹೊಲಕ್ಕೆ ಹೋಗತ್ತಿದ್ನಲ್ಲ, ಅವರು ಟೀ ಶರ್ಟ್ಗಳು ಅದಾವಪ್ಪ ಮನ್ಯಾಗ, ಅವು ನನ್ನ ಮಗನೂ ಅದಾವು. ಸುಳ್ಳ ನೀವು ಹೊಲ್ದಾಗ ಕೆಲಸ ಮಾಡ್ತಿ, ಮೈ ಎಲ್ಲ ರಾಡಿ ಮಾಡ್ಕೋತಿ, ಅದಕ್ಕೆ ಬಿಳಿ ಬನಿಯನ್ಗಳು ನಿನ್ನ ಹೆಂಡತಿಗೆ ಹೋಗ್ಯಾಕ ನಿಗ್ರಾಕಾವು, ಇವು ಇತ್ತ ಹೊಲಸು ಗಾನು ಕಪ್ಪಿಸ್ತಾವ ಎಲ್ಲ ಆಕಾವು, ಇವನ್ ತಗೋ ಅಂತಂದ. ಮತ್ತು ಹೊಸಾವ ಇದ್ದು ಅಂತ ಅವ್ನ ಮಗ ಇಟ್ಟು ಬಿಟ್ಟಿದ್ದಂತ ತೊಗೊಂಡು ಕಾಸ ಅವಂಗೂ ಸಾವ್ಕಾರ ಅಂತೂ ಹಾಕೋದಿಲ್ಲ, ಅವ ಅವ ಜುಬ್ಬ ಪೈಜಾಮ ಹಾಕೋತಾನು. ಅದಕ್ಕೆ ನಿಂಗೆ ಬೇಕಾದ್ರೆ ತಗೋ ಅಂತಂದ. ಮತ್ತು ಹೊಸಾವ ಇದ್ವಲ್ಲ, ಅದಕ್ಕೆ ಒಂದು ನಾಲ್ಕು ಕೊಟ್ಟು ಕೊಡು ಅಂತ ನೀ ನಾಲ್ಕ ಒಂದು ನಾಲ್ಕು ಕೊಟ್ಟಿದ್ದ. ಅದಕ್ಕೆ ಕಟಿಂಗ ಚಂದ ಕಾಣುವತ್ತಪ್ಪ, ತಲೆ ತುಂಬ ಒಂಥರ ಏನಿದು ಬಿಳಿ ಕೂದಲಾನು ತುಂಬ್ಕೊಂಡು ಅಂತಂದ್ರೆ, ಅದಕ್ಕೆ ಒಂದಿಟ್ಟು ಬೇರೆ ಥರ ಇರಲಿ ಅಂತ ಮಾಡ್ಕೊನಿ, ಒಂದಿಟ್ಟು ವಯಸ್ಸಾದಂಗೆ ಕಾಣಬಾರ್ದಂತೆ ಮೀಸಿಗೆ ಕರಿ ಬಣ್ಣ ಹಚ್ಕೊನಿ ಅಷ್ಟೆ. ಇದೇನ್ಲಿ ಏನಿದು ಗೋಡಂಬಿ ದ್ರಾಕ್ಷಿ ಹಾಕಿ ಈ ಸಿರಾ ಮಾಡಿಬಿಟ್ಟಿದೆಯಲ್ಲ, ಮಸ್ತಾಗಿತ್ತಿರ್ತದ. ತುಪ್ಪ ಗಿಪ್ಪ ಹಾಕೇನೆ ಏನು ಎಣ್ಣೆ ನುಣ್ಣು ಅನ್ನತೈತಿ ಅಲ್ಲಿ ತಿಂತಂತ.
ರೀ ಸಗಿರಿ ಕಡೆ ತಿಂದ್ಗಿಂದರ್ ಮತ್ತೆ.
ಅಯ್ಯಯ್ಯ, ನೀನು ಹುಚ್ಚುಗುಂಡೆ ತಂದು ಮುಂದಿಟ್ರಂತ. ಅಲ್ಲ, ಈ ಬಾ ಕಂಡಾಪಟ್ಟಿ ಸಿರಾ ಮಾಡಿದಿ, ಅದು ತಿನ್ಬೇಕಂತ ಆಸೆಲ್ಲ ಬಂದ್ರೆ ಗಂಡಗನೇ ಇಲ್ಲಂತೇನ? ಅಂದ್ರೆ ನೀನ ಬಕಾಸುರಿ, ನಿನಗ ಬೇಕಾಗೈತನ ಮೊದಲ?
ರೀ ಅರ್ಥ ಮಾಡ್ಕೋರಿ, ಇದು ನನ್ನ ಮಗ್ಗ ಇವತ್ತ ಆ ಚೆನ್ನಿ ಆ ಇವನಂತೇಳಿ ಕರ್ಕೊಂಡು ಹೋಗಿರ್ತಿಲ್ಲ ನನ್ನ ಸ್ವಾಮಿ ಅಂತೇಳಿ ಆಕಿ ಕೊಟ್ಟಿದ್ಲ. ಈಗ ನನ್ನ ಮಗ್ಗ ಹಂಗೆ ಸಿರಾ ಮಾಡ್ಯಾನಂತಂದ್ರೆ ತಿನ್ನೋದಿಲ್ಲ ಅವ, ನೀ ಏನು ಚಲೋ ಮಾಡ್ರಿ ಬಿಡಂತಾನ. ಬಾಜು ಮನ್ಯಾಗ ಸಿರಾ ಮಾಡಿದ್ರು, ಅವ್ರ ಮನ್ಯಾಗ ಏನೋ ಕಾರ್ಯಕ್ರಮ ಇತ್ತಂತ ಕೊಟ್ಟಾರಪ್ಪ, ನಾವು ತಿಂದವು ಎಗ್ಲರಿ ಹಂಗ, ನಿನಗೂ ಇಟ್ಟವು ನನ್ನ ಮಗನ ಭಾಳ ಚಲೋ ಆಗೈತಿ ತಿನ್ನಂತೇಳಿ ಕೊಡ್ತೇನೆ. ಇದ್ರ ಬಾಯ್ ತುಂಬ ನಾವು ಯಾವಾಗ ಹಾಕ್ಬೇಕು ಹಿಂಗೆ ಗೋಡಂಬಿ ದ್ರಾಕ್ಷಿ? ಅದಕ್ಕೆ ಅವ್ನು ನಂಬದಂತ ನಂಬುದೇ ಇಲ್ಲ. ಅದಕ್ಕೆ ಏನು ಮಾಡೀನಿ, ನಾ ಬಾಜು ಮನ್ಯಾಗೆ ಬಾಯಿ ಸಾಯತ್ ಬಾರವ ಅಂತಕಿನ ಕರ್ಕೊಂಬಂದ ಮಾಡಾಕತ್ತೀನಿ, ಮಸ್ತ್ ಮಾಡ್ಯಾಳಾಕಿ. ಹ್ಞೂ, ಅದಕ್ಕೆ ಆಕಿ ಹೆಂಗೆ ಹಾಕ್ತಾಳ ಹಾಗೆಲ್ಲ ಸುರ್ದಾಳ, ಏನು ಕೇಳ ಎಲ್ಲ ಕೊಟ್ಟನ, ಹೋದ್ರೆ ಹೋಗಲಿ ಇವತ್ತೊಂದು ದಿನ ಅಂತೇಳಿ ಇದ್ರಾಗ ಹಾಕಿದ ನಿಂಗೆ ಅವ್ ತಿಂದಂದ್ರೆ ನಾ ಹೇಳ್ದಂಗೆ ಕೇಳ್ತಾನ್ರಿ. ಹ್ಞೂ.
ಹೌದನ? ಎಷ್ಟು ತಗೊಂಡ್ಲಕ್ಕಿ ರೊಕ್ಕ ಎಷ್ಟು ಕೊಟ್ಟಿ?
ಆ ಅದು ಅದು ಹಾಂ ಆಕಿ ಎರಡು ಸಾವಿರ ರೂಪಾಯಿ ತೊಗೊಂಡಿಲ್ರಿ, ಎರಡು ಸಾವಿರ ಆಕಿ ಖರ್ಚಿಗೆ ಬೇಕಾಗಿತ್ತಂತ ಕೊಡ್ತಾನಂತ. ಒಂದು ಎರಡು ಸಾವಿರ ರೂಪಾಯಿ ಕೊಡು ಮತ್ತು ನನಗೆ ಹರ್ಕಾತೈತಿ, ಅದಕ್ಕೆ ನಿನಗೆ ಕೊಡ್ತಾನ ಒಂದು ಥೋಡೆ ದಿನ ಬಿಟ್ಟು ಭಾಳ ಹರ್ಕಾತೈತಿ, ರೊಕ್ಕದ ಸಮಸ್ಯೆ ಭಾಳ ಬಂದೈತೆ ನನಗೆ, ಒಂದು ಎರಡು ಸಾವಿರ ರೂಪಾಯಿ ಕೊಡು ಅಂತಂದ್ಲ. ಅದಕ್ಕೆ ನಾ ಹ್ಞೂ ಅಂತ ಕೊಟ್ನಿ, ಅದಕ್ಕೆ ಎರಡು ಸಾವಿರ ರೂಪಾಯಿ ಹತ್ತಿ.
ಆಕಿಗೇನು ಕಮ್ಮಿ ಆಗೈತಿ? ಆ ಮಾಟಗಾರ ಮುದುಕನ ಇಟ್ಕೊಂಡಾಳ ಆಕಿ ಗಂಡನ ಬಿಟ್ಟ. ಅಲ್ಲ, ನಿಂಗೆ ಆಕಿ ಕೈ ಗೊತ್ತಿಲ್ಲನ? ಅಯ್ಯೋ, ಆಕೆ ಒಬ್ಬಾಕಿ ಯಾಕೆ ಹೊಕ್ಕಾಳಂದೇಲಿ ಹೊಳ್ಳೆ ಮಳ್ಳ ಹೊಳ್ಳೆ ಮಳ್ಳ ಹೊಳ್ಳೆ ಮಳ್ಳ ಯಾರನ್ನಾರ ಕರ್ಕೊಂಡು ಎಲ್ಲಾರು ಆಕೆ, ಯಾಕಂದ್ರೆ ಆಕೆ ಅಟ್ ಹೇಳಿಲ್ಲ ಅಂದ್ರೆ ಅಟ್ ಕಡಿಮೆ ಮಾಡ್ತಾನಂತೇಳಿ ಅದಕ್ಕೆ ಆಕಿನ ಕರ್ಕೊಂಡು ಹೋಕಾರ. ಅಲ್ಲ, ಅವನ್ನ ಇಟ್ಕೊಂಡು ಆಕೆ ಆಕೆ ಗಂಡನ ಹುಚ್ಚನ ಮಾಡಿ ಇಟ್ಕೊಂಡು ಆಳಾಕೆ ಅವನ್ನ. ಹಾಂ, ಆಕೆ ಹೇಳಿದ್ದು ಗೆರಿ ದಾಟೋದಿಲ್ಲ ಅವ. ಹೆಂಗಿರ್ಬೇಕು ಅಂತ ಅವ ಮಾಟಗಾರ. ಆಕೆ ಮಾತು ಮೀರುದಿಲ್ಲ. ಊರು ಮಂದಿಗೆಲ್ಲ ಗೊತ್ತೈತಿ, ಚನ್ನಿ ಗಂಡ ಅವಲ್ಲ ಮಿಂಡ ಅಂತೇಳಿ ಕ್ಯಾಸ್.
ಅಯ್ಯ, ಯಾರ ಏನರ ಹಾಳಾರ ಬಾವಿ ಬೀಳ್ಬಾರ್ದು ಬಿಡ್ರಿ, ನಮ್ಗೆ ಎದಕ್ಕೆ ಬೇಕು ಮ ಕಂಡೋರ್ ಸುದ್ದಿ? ಕಂಡೋರ್ ಸುದ್ದಿ ಮಾತಾಡಿ ನಮ್ಮ ಬಾಯಿ ಹೊಲಸು ಯಾಕೆ ಮಾಡ್ಕೊಳ್ಳೋದು? ನಮ್ದಟ್ ನಾವು ನೋಡ್ಕೊಳ್ಳೋಣ, ಆತಲೋ?
ಮತ್ತು ಆತು ಬಿಡು, ಆಯ್ತು ಹಂಗಾರೆ. ಇದನ್ನ ತಿಂದಂಗನು ಬಾಯಾಗ ನೀರು ಬರತ್ತಿತ್ತ ಹುಚುಡು. ಒಂದಿಟ್ಟು ತೆಗೆದು ಇಡ್ಬೇಕಲ್ಲ, ತೆಗೆದಿಟ್ಟು ಹಾಕಬೇಕಲ್ಲ. ಈಗ ತಿನ್ನಕ್ಕೂ ಬರ್ದಂಗೆ ಬಿಡಾಕು ಬರ್ದಂಗೆ.
ಏ, ತೆಗೆದಿಟ್ಟನ್ರಿ, ನನಗೆ ನಿಮ್ಗೆ ತೆಗೆದಿಟ್ಟೇನಿ. ಹ್ಞೂ, ಇದನ್ನ ಇವಂಗೆ ಹಾಕಿಟ್ಟೇನಿ. ನನ್ನ ಮಗ ಬರಲಿ, ಫಸ್ಟ್ ಅವ್ನು ತಿನ್ಲಿ ಇದನ್ನ, ಆಮೇಲೆ ನಾವು ಕುತ್ಕೊಂಡು ಬಾರ್ಸೋಣಂತ. ಇದನ್ನ ಮೊದಲು ಅವ್ನು ಕೊಡೋನ್ ಗಪ್ಪಿರಿ.
ಅಯ್ಯೋ, ಬಂದನಲ್ಲಿ ಬಂದ. ನಾನು ಹಿತ್ಲಾಗ ಹೋಗಿರ್ತೇನೆ, ನೀನು ಕರೆದು ಕೊಡಂಗ.
ಆಯ್ತು ತಗೋರಿ, ನೀವು ಹಿತ್ಲಾಗ ಹೋಗ್ಬರ್ರಿ. ಈ ಕಡೆ ಈ ಕಡೆ ಹೋಗ್ಬರ್ರಿ ಮೊದಲು.
ಯವ್ವಾ, ಯವ್ವಾ.
ಓ ಬಾರಪ್ಪ, ಇಲ್ಲೇ ಅಡುಗೆ ಕೊನೆಗೆ ಅದನ್ ಬಾರ ನನ್ನ ಮಗನ, ಇಲ್ಲೇ ಅದನ್ ಬಾ.
ಹಾಯ್ ಹಲೋ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಬಿಗ್ ಹಾಯ್ ಅಂತ ಹೇಳ್ತಾ, ಇಲ್ಲಿ ನೋಡಿ ಅನುಶ್ರೀ ಮ್ಯಾಮ್ ಅವ್ರು ವೇರ್ ಮಾಡಿರೋಂಥ sari same colour, orange colour ಮತ್ತು ಬಾರ್ಡರ್ ಬಂದು ನಿಮಗೆ ಬ್ಲೂ ಕಲರ್. ನೀವು ಯಾವ್ದು ಹೇಳಿದ್ರು ನೀಲಿ ಕಲರ್, ನೀಲಿ ಬಣ್ಣದ್ದು ಅದೇ ಥರ ಕಾನ್ಸೆಪ್ಟ್ ಒಳಗೆ ಇಷ್ಟೊಂದು ಸೀರೆನ ತಂದಿದ್ದೀನಿ. ಇಲ್ಲಿ ನೋಡಿ, ಎಲ್ಲ ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಆರೆಂಜ್ ವಿತ್ ನಿಮಗೆ ಬ್ಲೂ ಅಂತಾರೆ ನೋಡಿರಿ, dark blue, same Anushree ma'am ಅವ್ರು ವೇರ್ ಮಾಡಿರೋಂಥ ಅದೇ ಕಾನ್ಸೆಪ್ಟ್ ಒಳಗೆ ತೊಗೊಂಬಂದಿನಿ. ಇಷ್ಟು ಕಲೆಕ್ಷನ್ ಅದಾವ, ಹನ್ನೆರಡು ನೂರು ರೂಪಾಯಿ ಅವಕ್ಕೆ. ಇಲ್ಲಿ ನೋಡ್ರಿ, ಇಳಕಲ್ ಸ್ಯಾರಿ ಟೆಂಪಲ್ ಬಾರ್ಡ್ರದ್ದು ಹದಿನಾರು ನೂರು ರೂಪಾಯಿ ಅದಾವ. ಯಾರಿಗೆಲ್ಲ ಬೇಕಂತೀರ ಕಲರ್ ಕಾಂಬಿನೇಷನ್ ಅಂತೂ ಅದಾವ. ಇಲ್ಲಿ ಚದುರಂಗ ಚುಕ್ಕಿದೈತೆ ನಿಮಗೆ, ಇಳಕಲ್ ಚದುರಂಗ ಚುಕ್ಕಿ ಸ್ಯಾರಿ ಅಂತೈತೆ. ಇದು ಹನ್ನೆರಡು ನೂರು ರೂಪಾಯಿ. ರೇಟು ಅಲ್ಲೇ ಕೊಟ್ಟು ಬಿಟ್ಟಿರ್ತೀನಿ, ಮತ್ತು ಸೀರೆನೂ ತೋರಿಸ್ತಾ ಇರ್ತೀನಿ, ರೇಟ್ನೂ ಅಲ್ಲೇ ಕೊಟ್ಟಿರ್ತೀನಿ. ಮತ್ತೆ ಮತ್ತೆ ಕಾಲ್ ಮಾಡಿ ರೇಟ್ ಕೇಳಬೇಡಿ, ಕಡಿಮೆ ಪ್ರೈಸಲ್ಲೇ ಇಟ್ಟಿರ್ತೀನಿ. ಯಾವುದೇ ರೀತಿ ಅಂತ ಬಾರ್ಗೇನಿಂಗ್ ಮಾಡೋಕೆ ಹೋಗಬೇಡಿ. ಮತ್ತು ನಿಮಗೆ all over India free shipping ಇರ್ತೈತಿ. ಎಲ್ಲರೂ ಗೋಲ್ಡನ್ ಸಾಡಿ ಕೇಳ್ತಾ ಇದ್ರಿ, ಗೋಲ್ಡನ್ ಲೇಸಿಂದು ಇಷ್ಟು ಕಲೆಕ್ಷನ್ ಬಂದಾವ ನೋಡಿರಿ. ಸೇಮ್ ಕಲರ್ ಸೇಮ್ ಕ್ವಾಲಿಟಿ ಒಳಗೆ ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತಿರುವಂಥ ನಂಬರ್ ಅಂತೂ ಕೊಟ್ಟೇನಿ, ಮತ್ತು ರೇಟು ಅದಕ್ಕೆ ಹಾಕೇ ಬಿಟ್ಟಿದ್ದೀನಿ ನಿಮಗೆ. ನೋಡಿರಿ, ಇದು ಬಾರ್ಡ್ರ್ ಸಾಡಿ ಐತಿ ಮತ್ತು ಇದು ಬರೀ ಐದುನೂರ ಐವತ್ತು ರೂಪಾಯಿ. ಎಲ್ಲಕ್ಕೂ ನಿಮಗೆ ರೇಟ್ ಹಾಕೇ ಬಿಟ್ಟಿರ್ತೀನಿ. ಪ್ಲೀಸ್ ಕಾಲ್ ಮಾಡಿ ರೇಟ್ ಕೇಳಕ್ಕೆ ಹೋಗಬೇಡಿ. ಅಲ್ಲಿ ರೇಟ್ ನೋಡ್ತೀರಾ, ಮತ್ತೆ ಮೇಡಮ್ ಎಷ್ಟು ಅಂತ ಕೇಳ್ತೀರಾ. ಹಾಗಾಗಿ ಅಂದ್ರೆ ನಿಮ್ಗೆ ಏನಾಗುತ್ತೆ ಗೊತ್ತಾ, ನಾನು ಯಾವುದೇ ರೀತಿ ಅಂತ ಹೋಲ್ಸೇಲ್ ಒಳಗೆ ಇಟ್ಟಿರ್ತೇನೆ ಕಮ್ಮಿ ಪ್ರೈಸ್ ಒಳಗೆ. ಬರೀ ನೋಡಿರಿ, ಸೆಮಿ ಮೈಸೂರು ಸಿಲ್ಕ್ ಒಳಗೆ ನಿಮ್ಗೆ ವೈಟ್ ಕಲರ್ ಬ್ಲೌಸ್ಗೆ ಮತ್ತೆ ನಿಮಗೆ ಆರುನೂರ ಐವತ್ತು ರೂಪಾಯಿಗೆ ಸೀರೆ ಸಿಗಾಕತ್ತವ. ಯಾರಿಗೆಲ್ಲ ಬೇಕಂತೀರಲ್ಲ, ಬೇಗ ಬೇಗ ಬುಕ್ ಮಾಡ್ಕೋಬೇಕು, ಲಿಮಿಟೆಡ್ ಸ್ಟಾಕ್ ಅದಾವ.
ನಿಮ್ಗೆ ವೆಡ್ಡಿಂಗ್ ಕಲೆಕ್ಷನ್ ಒಳಗೆ ಮತ್ತೆ ಸೀರೆ ತೊಗೊಂಬಂದೆ ನೋಡ್ರಿ. ಇವು ವೆಡ್ಡಿಂಗ್ ಕಲೆಕ್ಷನ್ ಸಾರಿ ಅದಾವ. ಯಾರಿಗಾದ್ರೂ ಬೇಕಂದ್ರೆ ಇವು ನಿತಾ ಅಂಬಾನಿ ಸಾರಿ ಅಲ್ಲ, ಶ್ರೀದೇವಿ ಮ್ಯಾಮ್ ಅವ್ರು ವೇರ್ ಮಾಡಿರುವಂಥ sari, border sari, wedding collection sari ಅದಾವ. ಮಸ್ತ್ ಅದಾವ, ಕ್ವಾಲಿಟಿ ಸೂಪರ್ ಆಗಿದಾವ. ಮದುವೆಗೆಲ್ಲ ವೇರ್ ಮಾಡುವಂಥ ಸೂಪರ್ ಡೂಪರ್ ಹಿಟ್ ಸಾರಿ ಅದಾವ. ಇದು ಸಾರಿ ರೇಟ್ ಬಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತೈತಿ. ಕಮ್ಮಿನೇ ಪ್ರೈಸ್ ಅದಾವ. ಇಷ್ಟು ತುಟ್ಟಿನ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಬಾರ್ಡರ್ ಸಾರಿ ಮಸ್ತ್ ಮದುವೆಗಂತ ವೇರ್ ಮಾಡೋ ಸಾರಿ ಅದಾವ. ಇವು ನಿಮಗೆ ಬಂದು ಸ್ಮೂತ್ ಬಾರ್ಡರ್ ಸಾರಿ ಅದಾವ. ಇದು ಬಂದು ನಿಮ್ಗೆ ಇದ್ರೊಳಗೆ ಇಷ್ಟು ಕಲರ್ಸ್ ಅವೈಲೇಬಲ್ ಅದಾವ. ಒಂಬತ್ತು ನೂರ ಐವತ್ತು ರೂಪಾಯಿ ಇರ್ತೈತಿ. ಪ್ಲೀಸ್ ಕಮ್ಮಿ ಮಾಡ್ತೀರಾ ಕಮ್ಮಿ ಮಾಡ್ತೀರಾ ಅಂತ ಕೇಳಕ್ಕೆ ಹೋಗಬೇಡಿ. ನಮಗೆ ಇದರಲ್ಲಿ ಉಳಿಯೋದೇ ಐವತ್ತು ರೂಪಾಯಿ, ಅದು ಬಿಟ್ಟರೆ ನಮಗೆ ದುಡ್ಡೇ ಉಳಿಸ್ಕೊಳ್ಳಲ್ಲ. ಕಷ್ಟಪಟ್ಟು ತಂದು ಡೈಲಿ ವೇರ್ ಸಾರಿ ನೋಡಿ ಹನ್ನೆರಡು ನೂರು ರೂಪಾಯಿಗೆ ಮೂರು ಸಾರಿ ಕೊಡಾಕತ್ತೀನಿ. ಕಷ್ಟಪಟ್ಟು ಇಷ್ಟು ನಾವು ಸೀರೆನ ತಂದು ಅದರ ಬಾಡಿಗೆ ಅಲ್ಲಿಂದ ತರಬೇಕಾದ್ರೆ ಒಂದು ಹದಿನೈದು ನೂರು ರೂಪಾಯಿ ಬಾಡಿಗೆ ತೊಗೊಂಡಿರ್ತಾರೆ. ಮತ್ತೆಲ್ಲ ನಾವು ಕಷ್ಟಪಟ್ಟಿರ್ತೀವಿ ಅಂದ್ರೆ ನಮಗೊಂದು ಐವತ್ತು ರೂಪಾಯಾರ ಉಳಿಬೇಕಲ್ಲ ಅಷ್ಟೇ. ಅದು ಬಿಟ್ಟರೆ ನಾವು ಬೇರೆ ಯಾವುದೇ ರೀತಿಯಾದಂಥ ಹೆಚ್ಚಿಗೆ ಅಮೌಂಟ್ ತೊಗೋತಾ ಇರೋದಿಲ್ಲ. ಇಲ್ಲಿ ಬಂದು ನಿಮಗೆ ಕುಂದನ್ ವರ್ಕ್ ಸಾರಿ ಅದಾವ ಹನ್ನೊಂದು ನೂರು ರೂಪಾಯಿಗೆ. ಕಲೆಕ್ಷನ್ ಅಂತೂ ಸೂಪರ್ ಆಗಿದಾವೆ. ಯಾರಿಗೆಲ್ಲ ಬೇಕಂತಿರಲ್ಲ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟೇನಿ, ವಾಟ್ಸಪ್ ಮಾಡಿರಿ. ವಾಟ್ಸಪ್ಪಲ್ಲಿ ಫೋಟೋ ಸ್ಕ್ರೀನ್ಶಾಟ್ ಕಳಿಸಿ ಈ ಥರ ಸೀರೆ ಬೇಕು ಅಂತ ಹೇಳಿ ನಿಮ್ಗೆ ಕಳಿಸ್ಕೊಡ್ತೀನಿ. ಮೈಸೂರು ಸೆಮಿತಿ ಆಗೈತೆ ಅದು, ಸೆಮಿ ಸಿಲ್ಕ್ ಸ್ಯಾರಿ. ಸಾರಿ, ಅದು ಬರೆಯುವಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ. ಇನ್ನು ಕಾಯಂ ಹಂಗೆ ಬರುತ್ತೆ, ಎಡಿಟ್ ಮಾಡಿ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೆಮಿತಿ ಆಗಿಬಿಟ್ಟೈತೆ ಅದು. ಇಷ್ಟು ಕಲರ್ಸ್ ಅದಾವ ಇವು. ನೋಡಿ, ಅದು ಸಾಬ್ ಆಗೈತಿ. ಸಾಫ್ಟ್ ರಿಚ್ ಪಲ್ಲು ಸಾರಿ ಹೋಗಿ ಸಾಬ್ ಲಿಚ್ ಆಗೈತಿ, ತಪ್ಪು ತಿಳ್ಕೊಬೇಡಿ. ವೈಟ್ ಕಾಟನ್ ಸಾರಿ ಅದಾವ, ಏಳ್ನೂರ ಐವತ್ತು ರೂಪಾಯಿ ನೋಡ್ರಿ. ಮಸ್ತ್ ಅದಾವ. ಚೌಕ್ ಒಳಗೆ ಬಾರ್ಡ್ರ್ ರೆಡ್ ಕಲರ್ ಬಂದವ. ಇವು chiffon georgette two D pattern sari ಇದ್ದು ಹನ್ನೆರಡು ನೂರ ಎಂಬತ್ತು ರೂಪಾಯಿ ಮಾರಿದ್ನಿ. ಇವು ನಾಲ್ಕು ಪೀಸ್ ಉಳ್ದಾವಂತ ಒಂಬತ್ತು ನೂರ ಐವತ್ತು ರೂಪಾಯಿ ಕೊಡಾಕತ್ತೀನಿ. ಇದಿಷ್ಟೇ. ಮತ್ತು ನಿಮಗೆ ಇದನ್ನು ಬಿಟ್ಟರೆ ಬೇರೆ ಯಾವ ಕಮ್ಮಿನೂ ಮಾಡಲ್ಲ ನಾನು. ಇದು ಇಷ್ಟೇ, ಅದು ಒಂಬತ್ತು ನೂರ ಐವತ್ತು ರೂಪಾಯಿ ಕಡಿಮೆ ಅದಾವ. ಇದು ಬಂದು ನಿಮ್ಗೆ ಎರಡು ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಕೊಡಾಕತ್ತೀನಿ ನೋಡಿರಿ. ಶಿಪ್ಪಿಂಗ್ ಚಾರ್ಜ್ ಬಿಟ್ಟು ಎಲ್ಲ ಬಿಟ್ಟು ಎಲ್ಲ ಫ್ರೀ ಐತಿ ಶಿಪ್ಪಿಂಗ್ ಚಾರ್ಜ್. ಬೇರೆದವ್ರ ಕಡೆ ಯಾರು ನಿಮ್ಗೆ ಶಿಪ್ಪಿಂಗ್ ಚಾರ್ಜು ಹಾಕ್ತಾರೆ. ನಾನೇ ಐವತ್ತಲ್ಲ ಒಂದು ಲಕ್ಷ ರೂಪಾಯಿ ಸೀರೆ ತರಿಸ್ಲಿ, ನನಗೆ ಶಿಪ್ಪಿಂಗ್ ಚಾರ್ಜ್ ತೌಸಂಡ್ ರುಪೀಸ್ ಹಾಕ್ತಾರೆ. ನಾನು ಎಷ್ಟೇ ರೊಕ್ಕ ಕೊಟ್ಟು ತರಿಸ್ಲಿ, ಒಂದು ಲಕ್ಷ ಕೊಡಲಿ, ಎರಡು ಲಕ್ಷ ಕೊಡಲಿ. ಈಗ ಮೊನ್ನೆ ನಾನು ಇದನ್ನೆಲ್ಲ ಹಾಕ್ಸಿರೋದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಇದು ಅಮೌಂಟ್ ಹಾಕ್ಸಿದ್ದೀನಿ. ಇದನ್ನು ಅಲ್ಲಿಂದ ಇಲ್ಲಿ ಅಲ್ಲಿ ನಾನು ಆ ಕಡೆಯಿಂದ ದೂರ ಹಾಕಿಸಿದ್ದೆ. ಅಲ್ಲಿಂದ ನನಗೆ ಬಂದು ಕೊಡಕ್ಕನ ಅವ್ರು ಎರಡು ಸಾವಿರ ತೊಗೊಂಡ್ರು. ಅಲ್ಲಿಂದ ಮತ್ತೆ ನಾನು ರಿಟರ್ನ್ ನಮ್ಮ ಮನೆಗೆ ತೊಗೊಂಬರಕ್ಕೆ ಹದಿನೈದು ನೂರು ರೂಪಾಯಿ ಬಾಡಿಗೆ ಕೊಟ್ಟಿದ್ದೀನಿ. ಹಾಗಿರುತ್ತೆ ಅದು. ನಾವು ಯಾವುದೇ ರೀತಿಯಾದಂಥ ನಿಮ್ಗೆ ಮೋಸ ಮಾಡಲ್ಲ. ಒಳ್ಳೆ ಒಳ್ಳೆ quality soft daily wear sari ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಅದಾವ. Semi silk two D pattern ಒಳಗೆ ಅದಾವೆ ನೋಡಿರಿ. ಇವು ದುರ್ಗಾ ಅವ್ರು ವೇರ್ ಮಾಡ್ತಾರೆ ನಾನಿನ್ನ ಬಿಡಲಾರಿ ಒಳಗೆ. ಒಂಬತ್ತು ನೂರ ಐವತ್ತು ರೂಪಾಯಿ ಅದಾವ. ಯಾರಿಗೆಲ್ಲ ಬೇಕಂದ್ರೆ ಇಷ್ಟು ಕಲರ್ ಕಾಂಬಿನೇಷನ್ ಅದಾವ. ಫೋಟೋ ಅಂತೂ ಎಲ್ಲ ಇಟ್ಟಿದ್ದೀನಿ. ಫೋಟೋ ಈ ಥರ ಇರುತ್ತೆ ನೋಡಿ. ನಿಮ್ಗೆ ಯಾವ ಥರ ಬೇಕೋ ಅದು ಬುಕ್ ಮಾಡ್ಕೊಳ್ಳಿ.
ಲಿಮಿಟೆಡ್ ಸ್ಟಾಕ್ ಇರ್ತಾವೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳತ್ತೀನಿ. ಇದನ್ನು ನಾನು ಎಲ್ಲ ಸೀರೆದು ಫೋಟೋ ತೆಗೆದು ಒಂದು ಫುಲ್ ವಿಡಿಯೋ ಮಾಡಿ ಇಟ್ಬಿಟ್ಟಿದ್ದೀನಿ. ಅದನ್ನು ನಿಮಗೆ ಡೈಲಿ ವಿಡಿಯೋದಾಗ ಲಾಸ್ಟಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟ ಇದ್ದವರು ಸೀರೆ ಬೇಕಂದವರು ನೋಡಿ, ಇಲ್ಲ ಅಂದವರು ಪ್ಲೀಸ್ ಪಾಪ ವಿಡಿಯೋ ಅಷ್ಟೇ ನೋಡಿ ಸ್ಕಿಪ್ ಮಾಡ್ಬೋದು, ನೀವು ಬೇರೆ ವಿಡಿಯೋ ನೋಡ್ಕೋಬೋದು. ಇವು ನೋಡಿ ನಿಮಗೆ ಸ್ಟೋನ್ ವರ್ಕಿನ ಸಾರಿ ಅದಾವ, ಬ್ಲೌಸು ರಿಚ್ ವರ್ಕ್ ಅದಾವ, ಎಂಟುನೂರ ಐವತ್ತು ರೂಪಾಯಿ ಮಾತ್ರ. ಇದು ಬಂದು ನಿಮಗೆ ವರ್ಕ್ ಸಾರಿ ಅದಾವ, ಸ್ಟೋನ್ ವರ್ಕಿನು ಫುಲ್ಲು ಸಾರಿ ಫುಲ್ಲೆಲ್ಲ ವರ್ಕ್ ಇರುತ್ತೆ. ಇದು ಬಂದು ನಿಮಗೆ ಹನ್ನೊಂದು ನೂರ ಐವತ್ತು ರೂಪಾಯಿ. ಸಾರಿ ಫುಲ್ ಎಲ್ಲನೂ ವರ್ಕ್ ಇರುತ್ತೆ, ಸ್ಟೋನ್ ಇರುತ್ತೆ, ಸಾರಿ ಮಾತ್ರ ಸ್ಮೂತಾಗಿರುತ್ತೆ. ಈಗ ಮದುವೆ ಫಂಕ್ಷನ್ ಹೆಂಗೋ ಬಂತಲ್ಲ, ಆವಾಗ ನೈಟ್ ಅದು ವೇರ್ ಮಾಡೋಕೆ ಚೆನ್ನಾಗಿ ಅನ್ನಿಸ್ತವೆ ಸಾರಿಗಳು. ಇವು ನೋಡಿರಿ ಡೈಲಿ ವೇರ್ ಸಾರಿ ಅದಾವ. ಇವು ಒಂಥರ ಡಿಫ್ರೆಂಟಾಗಿ ಸ್ಮೂತ್ ಸಿಲ್ಕಿ ಸಾರಿ ಅದಾವ, ಲೈಟ್ ವೆಯ್ಟ್ ಅದಾವ. ಹದಿನಾಲ್ಕು ನೂರು ರೂಪಾಯಿಗೆ ಮೂರು ಸಾರಿ ಅದಾವ. ನಿಮ್ಗೆ ಯಾರಿಗೆಲ್ಲ ಬೇಕಂತೀರಲ್ಲ ಅವನ್ನ ಮಾರ್ಕ್ ಮಾಡಿರಿ, ಸ್ಕ್ರೀನ್ ಮೇಲೆ ನಂಬರ್ ಅಂತೂ ಕೊಟ್ಟಿರ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿರಿ. ಮತ್ತು ಕಮ್ಮಿ ನಾಲ್ಕು ಕೊಡ್ತೀರಾ ಐದು ಕೊಡ್ತೀರಾ ಅಂತ ಕೇಳೋಕೆ ಹೋಗ್ಬೇಡಿ ಪ್ಲೀಸ್, ದಯವಿಟ್ಟು ಹೇಳ್ತಾ ಇದ್ದೀನಿ. ಒಂದು ನಾಲ್ಕು ಕೊಡಿ ಐದು ಕೊಡಿ ಅಂದರೆ ನಂಗೆ ಶಿಪ್ಪಿಂಗ್ ಚಾರ್ಜ ಹೋಗುತ್ತೆ ಒಂದು ಮುನ್ನೂರು ರೂಪಾಯಿ. ಅದಕ್ಕಾಗಿ ನಾನು ನಾನು ಶಿಪ್ಪಿಂಗ್ ಚಾರ್ಜ್ ಫ್ರೀ ಇಟ್ಟಿರ್ತೀನಲ್ಲ, ಹೀಗಾಗಿ ನಾನು ಸೀರೆ ರೇಟು ಕಮ್ಮಿ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಬಂದು ನೋಡಿರಿ ನಿಮ್ಗೆ ಇದು ಮದುವೆಗಂತಲೇ ತರಿಸಿರೋ ವೆಡ್ಡಿಂಗ್ ಸ್ಯಾರಿ ಅಂತ, ವೆಡ್ಡಿಂಗ್ ಕಲೆಕ್ಷನ್ ಅಂತ ಅಂತಾರೆ. ಸೇಮ್ ಶಾಲೋಗಳು ಉಡಲ್ವಾ ಈಗ ಈಗ ಮಡಿ ಟೈಪು ಶಾಲೋ ಟೈಪು, ಆದರೆ ಸ್ಮೂತು ಲೈಟ್ ವೆಯ್ಟು ವೇಟ್ ಅಂತೂ ಜಾಸ್ತಿ ಇಲ್ಲವೇ ಇಲ್ಲ. ಲೈಟ್ ವೇಟಲ್ಲಿ ಸೀರೆ ಸಿಗ್ತಾ ಇದ್ದಾವೆ ಬರೀ ಹನ್ನೆರಡು ನೂರ ಐವತ್ತು ರೂಪಾಯಿಗೆ. ಇಷ್ಟು ಚೆನ್ನಾಗಿರೋ ಕಲೆಕ್ಷನ್ ಬಂದವ. ಇವು ಬಂದು ಸಾಫ್ಟ್ ರಿಚ್ ಪಲ್ಲು ಸಾರಿ ಅಂತೇಳಿ ಒಂಬತ್ತು ನೂರ ಐವತ್ತು ರೂಪಾಯಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದಾವೆ, ಅಲ್ಟಿಮೇಟ್ ಆಗಿದ್ದಾವೆ. ಯಾರಿಗಾದ್ರೂ ಬೇಕಂದ್ರೆ ಈಗ ಏನೋ ಹತ್ತತ್ರ ಮದುವೆ ಅಂತೂ ಬಂತ.